Tips for Life ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಶಿವನಿಗೆ ಅತ್ಯಂತ ಪ್ರಿಯವಾದ ವಸ್ತುಗಳಲ್ಲಿ ಬಿಲ್ವಪತ್ರೆ ಕೂಡ ಒಂದು. ಬಿಲ್ವಪತ್ರೆ ಹಾಗೂ ನೀರಿಲ್ಲದೆ ಶಿವಪೂಜೆಯನ್ನ ಮಾಡುವುದು ಅಪೂರ್ಣ ಎಂದು ಹೇಳಲಾಗತ್ತೆ. ಶಿವನಿಗೆ ಪ್ರಿಯವಾದ ಈ ಬಿಲ್ವಪತ್ರೆ ಎಲೆಯನ್ನು ಒಟ್ಟಾರೆಯಾಗಿ ಮೂರು ಭಾಗಗಳಾಗಿ ವಿಂಗಡಿಸಲಾಗತ್ತೆ. ಈ ಭಾಗವನ್ನ ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರ ಎಂದು ಕರೆಯಲಾಗತ್ತೆ. ಶಿವನಿಗೆ ಈ ಮೂರು ಭಾಗಗಳಲ್ಲಿರುವ ಬಿಲ್ವಪತ್ರೆಯನ್ನ ಯಾವಾಗಲೂ ನಾವು ಅರ್ಪಿಸಬೇಕು. ಸೋಮವಾರದ ದಿನದಂದು ಶಿವನಿಗೆ ಧೂಪ, ದೀಪ ಹಾಗೂ ಬಿಲ್ವಪತ್ರೆ ಎಲೆಯೊಂದಿಗೆ ಪೂಜೆಯನ್ನ ಸಲ್ಲಿಸಲಾಗತ್ತೆ. ಶಿವನಿಗೆ ಪ್ರಿಯವಾದ ಈ ಬಿಲ್ವಪತ್ರೆ ಎಲೆಯ ಮೇಲೆ ದೀಪವನ್ನ ಹಚ್ಚಿಟ್ಟು ಶಿವನಿಗೆ ಅರ್ಪಿಸಿದರೆ ಅದರಿಂದ ಏನೆಲ್ಲ ಪ್ರಯೋಜನ ಆಗತ್ತೆ ಅನ್ನೋದನ್ನ ನೋಡೋಣ. ದೀಪ ಹಚ್ಚುವ ಮುನ್ನ ಶುದ್ಧತೆಯ ಬಗ್ಗೆ ಗಮನವನ್ನ ಹರಿಸಬೇಕು. ಶುದ್ಧರಾದ ಬಳಿಕ ಮುಂಜಾನೆ ಅಥವಾ ಸಂಜೆ ಒಂದು ಪ್ರತ್ಯೇಕ ಸಮಯದಂದು ದೀಪ ಹಚ್ಚಬೇಕು. ದೀಪ ಹಚ್ಚುವಾಗ ಮಾನಸಿಕ ಶಾಂತಿ ಹೆಚ್ಚು ಮುಖ್ಯ. ನಂಬಿಕೆಯಿಂದ ಮಾತ್ರ ದೀಪವನ್ನು ಹಚ್ಚಬೇಕು. ದೀಪ ಹಚ್ಚುವ ಸ್ಥಳವನ್ನ ಸ್ವಚ್ಛವಾಗಿ ಇಟ್ಟುಕೊಳ್ಳಬೇಕು. ಬಿಲ್ವಪತ್ರೆ ಎಲೆ ಕೂಡ ಎಲ್ಲಿಯೂ ಮುರಿದಿರಬಾರದು. ರಂಗೋಲಿಯನ್ನು ಅಥವಾ ಓಂ ಎಂದು ಬರೆದು ಅದರ ಮೇಲೆ ಬಿಲ್ವಪತ್ರೆ ಎಲೆಯನ್ನಿಟ್ಟು ನಂತರ ದೀಪವನ್ನು ಅದರ ಮೇಲಿಟ್ಟು ಹಚ್ಚಬೇಕು. ಯಾವುದೇ ಒಬ್ಬ ವ್ಯಕ್ತಿ ತನ್ನ ಕೆಲಸ ಕಾರ್ಯಗಳಲ್ಲಿ ಪದೇ ಪದೇ ಸಮಸ್ಯೆಗಳನ್ನ ಅಥವಾ ತೊಂದರೆಗಳನ್ನ ಎದುರಿಸ್ತಾ ಇದ್ರೆ, ಕೆಲಸದಲ್ಲಿ ವೈಫಲ್ಯವೇ ತುಂಬಿಕೊಂಡಿದ್ರೆ ಅಂತಹ ಸಮಯದಲ್ಲಿ ಸೋಮವಾರದ ದಿನದಂದು ಬಿಲ್ವಪತ್ರೆ ಎಲೆಯ ಮೇಲೆ ಹಿಟ್ಟಿನ ದೀಪವನ್ನ ಇರಿಸಿ ಶಿವಲಿಂಗದ ಮುಂದೆ ಹಚ್ಚಿಡಬೇಕು. ನಂತರ ಅಲ್ಲಿಯೇ ಕುಳಿತು ಓಂ ನಮಃ ಶಿವಾಯ ಎನ್ನುವ ಶಿವಮಂತ್ರವನ್ನ ಪಠಿಸಬೇಕು. ಸೋಮವಾರದ ದಿನದಂದು ಬಿಲ್ವಪತ್ರೆ ಎಲೆಯ ಮೇಲೆ ಹಿಟ್ಟಿನ ದೀಪವನ್ನ ಬೆಳಗುವುದರಿಂದ ಜೀವನದಲ್ಲಿ ನಕಾರಾತ್ಮಕ ಪರಿಣಾಮಗಳು ಕಡಿಮೆಯಾಗತ್ತೆ. ಸಕಾರಾತ್ಮಕ ಶಕ್ತಿಯು ಜೀವನದಲ್ಲಿ ತುಂಬಿಕೊಳ್ಳುತ್ತೆ. ಮನೆಯಲ್ಲಿ ವಾಸ್ತುದೋಷವಿದ್ದರೆ ಕೆಟ್ಟ ಪರಿಣಾಮವನ್ನ ಕುಟುಂಬದ ಸದಸ್ಯರು ಎದುರಿಸಬೇಕಾಗತ್ತೆ. ಇದರಿಂದ ಮುಕ್ತಿಯನ್ನ ಪಡೆದುಕೊಳ್ಳಲು ಸೋಮವಾರದ ದಿನದಂದು ಶಿವಲಿಂಗದ ಮುಂದೆ ಒಂದು ಬಿಲ್ವಪತ್ರ ಎಲೆಯನ್ನ ಇಟ್ಟು ಆ ಎಲೆಯ ಮೇಲೆ ಎಳ್ಳೆಣ್ಣೆ ದೀಪವನ್ನು ಹಚ್ಚಿಡಬೇಕು. ಇದಕ್ಕೆ ಮಣ್ಣಿನ ದೀಪವನ್ನ ಬಳಸಿಕೊಳ್ಳಬೇಕು. ಈ ಮಣ್ಣಿನ ಎಳ್ಳೆಣ್ಣೆ ದೀಪವನ್ನ ಶಿವಲಿಂಗದ ಮುಂದೆ ಹಚ್ಚಿಡುವಾಗ ಓಂ ಸರ್ವಾತ್ಮನೇ ನಮಃ ಎನ್ನುವ ಮಂತ್ರವನ್ನ ನೂರ ಎಂಟು ಬಾರಿ ಪಠಿಸಬೇಕು. ಇದನ್ನ ಮಾಡುವುದರಿಂದ ಮನೆಯು ಶುದ್ಧೀಕರಣಗೊಳ್ಳುತ್ತದೆ ಮತ್ತು ಕೌಟುಂಬಿಕ ಶಾಂತಿ ದೊರೆಯುತ್ತದೆ. ಒಬ್ಬ ವ್ಯಕ್ತಿಯು ದೀರ್ಘಕಾಲದವರೆಗೆ ಅನಾರೋಗ್ಯದಿಂದ ಬಳಲ್ತಾ ಇದ್ರೆ ಅಥವಾ ಆತನ ಅನಾರೋಗ್ಯಕ್ಕೆ ಎಷ್ಟೇ ಚಿಕಿತ್ಸೆಯನ್ನ ನೀಡಿದರೂ ಅದರಿಂದ ಯಾವುದೇ ಪ್ರಯೋಜನ ಆಗುತ್ತಿಲ್ಲ ಅಂತ ಆದ್ರೆ ಶಿವಲಿಂಗದ ಮುಂದೆ ಬಿಲ್ವಪತ್ರೆ ಎಲೆಯನ್ನ ಇಟ್ಟು ಅದರ ಮೇಲೆ ತುಪ್ ಶುದ್ಧ ತುಪ್ಪದ ದೀಪವನ್ನ ಹಚ್ಚಿಡಬೇಕು. ಸೋಮವಾರದ ದಿನದಂದು ಈ ರೀತಿ ದೀಪವನ್ನ ಹಚ್ಚಿಡುವಾಗ ಶಿವನಿಗೆ ಅರ್ಪಿತವಾದ ಮಹಾಮೃತ್ಯುಂಜಯ ಮಂತ್ರವನ್ನ ಶ್ರದ್ಧಾಭಕ್ತಿಯಿಂದ ಪಠಿಸಬೇಕು. ಈ ರೀತಿ ದೀಪವನ್ನ ಬೆಳಗ್ಗೆ ಮಹಾಮೃತ್ಯುಂಜಯ ಮಂತ್ರ ಪಠಿಸುವುದರಿಂದ ಆರೋಗ್ಯದ ಸಮಸ್ಯೆಗಳು ಪರಿಹಾರವಾಗುವುದು. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಈ